Hi hello, welcome back my YouTube channel Bhanupriya creation YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಮತ್ತು ಸುಸ್ವಾಗತ. ಫ್ರೆಂಡ್, ಇವಾಗ ಎಲ್ಲ ಕಡೆ ವೈರಲ್ ಆಗ್ತಾಯಿದೆ, ಯೂಟ್ಯೂಬಲ್ಲಿ ಟ್ರೆಂಡಿಂಗ್ ಆಗ್ತಾಯಿದೆ ಈ ಥರ ಇಮೇಜಸ್ ಫೋಟೋಗಳು. ಅದನ್ನು ಚಾಟ್ ಜಿ ಪಿ ಟಿಲಿ ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಆ್ಯಪ್ನ ಬಳಸ್ಕೊಂಡು ನಾನು ಯಾವ ಥರ ಗೊಂಬೆ ವೀಡಿಯೋ ಅಂದರೆ ಫೋಟೋನ ಕ್ರಿಯೇಟ್ ಮಾಡೋದು ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಂಡ್ ತನಕ ನೋಡಿ, ಅರ್ಥ ಆಗುತ್ತೆ. ಸೊ ನೀವಿಲ್ಲಿ ಬಂದ್ಬಿಟ್ಟು ಫ್ರೆಂಡ್, ಪ್ಲೇಸ್ಟೋರಿಗೆ ಬಂದ್ಬಿಟ್ಟು friend R G R O K ಅಂತ ಸರ್ಚ್ ಮಾಡಿ. ಆ ಆ್ಯಪ್ನ ನೀವಿಲ್ಲಿ ಡೌನ್ಲೋಡ್ನ ಮಾಡ್ಕೊಳ್ಳಿ. ಅಲ್ಲೇ ಕೊಟ್ಟಿರ್ತಾರೆ ಅದನ್ನು ಹೇಗೆ ಉಪಯೋಗಿಸೋದು, ಹೇಗೆ ನಿಮ್ಮ ಇಮೇಜಸ್ನ ಹಾಕಿ ಗೊಂಬೆ ಇಮೇಜಸ್ನ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಅಲ್ಲೇ ಕೊಟ್ಟಿರ್ತಾರೆ ನಿಮಗೆ. ಸೊ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಕನ್ನಡದಲ್ಲಿ. ಎಂಡ್ ತನಕ ನೋಡಿದ್ರೆ ಅರ್ಥ ಆಗುತ್ತೆ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮಗೆ ಅರ್ಥ ಆಗಲ್ಲ. ಸೊ ಇದು ಡೌನ್ಲೋಡ್ ಆದಮೇಲೆ ಹೇಗೆ ಇಮೇಜಸ್ನ ನಾನು ಕ್ರಿಯೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್, ಇವಾಗ ಈ ಡೌನ್ಲೋಡ್ ಆಗಿದೆ ಈ ಆ್ಯಪು. ಸೊ ನಾನಿಲ್ಲಿ ತೆರೆಯಿರಿ ಅಂತಿತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಫ್ರೆಂಡ್ ಇಲ್ಲಿ ಒನ್ ಟೂ ತ್ರೀ ಇದೆ ಅಲ್ವಾ, ಈ ಮೂರದ್ರಲ್ಲಿ ನೀವು ಎರಡನೇದು ಅಂದರೆ ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆಯಲ್ವಾ, ಅದ್ರ ಮೇಲೆ ನೀವು ಕ್ಲಿಕ್ಲ ಮಾಡಿ. ಕ್ಲಿಕ್ ಮಾಡಿದ ನಂತರ ಫ್ರೆಂಡ್ ನಿಮಗೆ ಅದು ನೆಟ್ಟು ಸ್ವಲ್ಪ ಎಳಿತಾ ಇದೆ ಅಲ್ವಾ, ಸೊ ಸ್ಲೋ ಇರೋದ್ರಿಂದ ಸ್ವಲ್ಪ ತಡ ಆಗುತ್ತೆ. ಬಟ್ ಆದ್ರೂ ಕ್ಲಿಯರಾಗಿ ಹೇಳ್ತೀನಿ, ಎಂಡ್ ತನಕ ನೋಡಿ. ಅದು ರೌಂಡು ಸುತ್ತಾನೇ ಇರಲಿ. ನೀವು ಅಷ್ಟರಲ್ಲಿ ಪ್ಲೀಸ್ ಹೋಗಿಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಟ್ಟು, ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮಗೇನಾದರೂ ಈ ಗೊಂಬೆ ಇಮೇಜಸ್ ವೀಡಿಯೋನ ಕ್ರಿಯೇಟ್ ಮಾಡೋದು ನಿಮ್ಗೆ ಅರ್ಥ ಆಗಿದ್ದರೆ ನನಗೆ ಹಾರ್ಟ್ ಸಿಂಬಲ್ನ ಕಳಿಸಿ ಕಮೆಂಟ್ ಮೂಲಕ. ಕಂಟಿನ್ಯೂ ವಿತ್ ಗೂಗಲ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಫ್ರೆಂಡ್ ಅಲ್ಲಿ ನಿಮಗೆ ಶೋ ಆಗ್ತಾ ಹೋಗುತ್ತೆ. ನಿಮ್ಮದು ಯಾವುದು ಜಿಮೇಲ್ ಗೂಗಲ್ ಅಕೌಂಟು ನೀವು ಕ್ರಿಯೇಟ್ ಮಾಡಿರ್ತೀರೋ ಅದು ಶೋ ಆಗುತ್ತೆ. ನಾಲ್ಕೈದು ಕ್ರಿಯೇಟ್ ಮಾಡಿದರೆ ನೀವು ಎಷ್ಟು ಕ್ರಿಯೇಟ್ ಮಾಡಿರ್ತೀರೋ ಅಷ್ಟನ್ನು ಶೋ ಆಗುತ್ತೆ. ಅದರಲ್ಲಿ ನಿಮ್ಗೆ ಇಷ್ಟ ಆದ ಜಿಮೇಲ್ I ಡಿನ ನೀವಿಲ್ಲಿ ಕೊಟ್ಕೊಳ್ಳಿ. ಗೂಗಲ್ I ಡಿನಾದರೂ ಕೊಡಿ, ಜಿಮೇಲ್ ಐ ಕೊಡಿ, ಇಮೇಲ್ I ಡಿನಾದರೂ ಕೊಡಿ. ಸೊ ನಾನಿವಾಗ ಇಲ್ಲಿ ಕೊಡ್ತೀನಿ, ಭಾನುಪ್ರಿಯ ಅನ್ನೋ ಜಿಮೇಲ್ I ಡಿನ ನಾನು ಇಲ್ಲಿ ಕೊಡ್ತೀನಿ ಫ್ರೆಂಡ್. ಕೊಟ್ಟ ಮೇಲೆ ಫ್ರೆಂಡ್ ನೀವು ಮುಂದುವರಿಸಿ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಫ್ರೆಂಡ್ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಮತ್ತು ಅಲ್ಲಿ ಅದು ಗೂಗಲ್ ಆ್ಯಡ್ಸ್ಗೆ ಹೋಗಿ ಕಂಟಿನ್ಯೂ ಆಗಿ ಮತ್ತೆ ಬರುತ್ತೆ ನಿಮಗೆ ಈ ಥರ ಇಂಟರ್ಫರೆನ್ಸ್. ಅನುಮತಿಸಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಫ್ರೆಂಡ್ ನಿಮಗಿಲ್ಲಿ ನೆಕ್ಸ್ಟು ಬರುತ್ತೆ.
ಸ್ವಲ್ಪ ಲೇಟಾಗಿ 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 ಬಂತು. ಸೊ ಆದ್ರೂ ಬತ್ತು ಫ್ರೆಂಡ್. ನೀವು ಇದನ್ನು ಆ್ಯಪ್ನ ಡೌನ್ಲೋಡ್ ಮಾಡಿ ಅದಕ್ಕೆ ಏನೇನೋ ಬೇಕು ಅದನ್ನೆಲ್ಲ ಸೆಟ್ಟಿಂಗ್ಸ್ ಮಾಡಿದ ನಂತರ ನಿಮ್ಗೆ ಈ ಥರ ಬರುತ್ತೆ. ಏನು ಬೇಕಾದರೂ ಕೇಳಿ ಅಂತ ಇದೆಯಲ್ವ, ಅಲ್ಲಿ ನಾನಿಲ್ಲಿ ನಿಮಗೆ ಸರ್ಚ್ ಮಾಡಿ ತೋರಿಸ್ತೀನಿ ನೋಡಿ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿದೆ ಫ್ರೆಂಡ್, ನಿಮಗೆ ನಿಮ್ಮದು ಗ್ಯಾಲ್ರಿ ಓಪನ್ ಆಗುತ್ತೆ. ಗ್ಯಾಲ್ರಿ ಓಪನ್ ಆದಮೇಲೆ ಫ್ರೆಂಡ್, ನಿಮ್ಗೆ ಯಾವುದು ಫೋಟೋಗೆ ಗೊಂಬೆ ಫೋಟೋನ ಸೆಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಒಂದು ಫೋಟೋನ ನೀವಿಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ್ಮೇಲೆ ಹೇಗೆ ಗೊಂಬೆ ಫೋಟೋನ ಎಡಿಟ್ ಮಾಡೋದು ಅಂತ ತೋರಿಸ್ತೀನಿ. ನೆಕ್ಸ್ಟು ನಾನಿಲ್ಲಿ ಸರ್ಚ್ನ ಮಾಡ್ತೀನಿ ಫ್ರೆಂಡ್. ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಸರ್ಚ್ ಮಾಡ್ತೀನಿ. ನಾನಿಲ್ಲಿ ಏನಂತ ಸರ್ಚ್ ಮಾಡಬೇಕು ಅಂತಲೂ ಹೇಳ್ತೀನಿ. ಹೆಂಡ್ ತನಕ ನೋಡಿ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಯಾರು ಕೂಡ ನೋಡಬೇಡಿ, ಓಕೆನಾ? ಬನ್ನಿ, ಹೇಗೆ ghibli ಫೋಟೋ ಅಂತಲೂ ಕರೀತಾರೆ ಅಲ್ವಾ ಇದ್ರ ಹೆಸ್ರನ್ನ. ತುಂಬ ಚೆನ್ನಾಗಿದೆ. ನಾನು ಇವತ್ತು ಹೇಗೆ ಎಡಿಟಿಂಗ್ ಮಾಡೋದು ಅಂತ ತಿಳ್ಕೊಂಡು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮದು ಯಾವುದು ಫೋಟೋ ಗ್ಯಾಲರಿಲಿ ಇರುತ್ತೋ ಅದನ್ನೊಂದು ನೀವು ಸೆಲೆಕ್ಟ್ನ ಮಾಡ್ಕೊಳ್ಳಿ. ನಂತರ ಬಂದುಬಿಟ್ಟು ಫ್ರೆಂಡ್, ನೀವು ಸರ್ಚ್ ಮಾಡಬೇಕು. ಏನಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಏನಂತ ಸರ್ಚ್ ಮಾಡಬೇಕಂತ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ ನಾನಿಲ್ಲಿ ವಾಯ್ಸಲ್ಲೇ ಸರ್ಚ್ನ ಮಾಡ್ತಾಯಿದ್ದೀನಿ. ಏನಂತ, this image that, ಒಂದು ನಿಮಿಷ ಇರಿ, ಹಾಗೇನೆ ಇಷ್ಟಿರಲಿ, this image the ಇರಲಿ. ನೆಕ್ಸ್ಟ್ ಏನಂತ ಸರ್ಚ್ ಮಾಡಬೇಕು ಗೊತ್ತಾ? ದಾನ ನಾನು ಡಿಲೀಟ್ ಮಾಡಿಬಿಟ್ಟೆ, ರಿಮೂವ್ ಮಾಡಿಬಿಟ್ಟು ಆಮೇಲೆ ನಾನಿಲ್ಲಿ friend this image convert studio Ghibli ಅಂತ ಹೊಡೆದೆ ಫ್ರೆಂಡ್. ನೀವು ಹಾಗೇ ಕ್ಲಿಕ್ ಮಾಡಿಬಿಟ್ಟು ಸೆಂಡ್ ಮಾಡಿ. ಸೆಂಡ್ ಮಾಡಿದ ನಂತರ ನೀವು ಯಾವ ಫೋಟೋನ ಸೆಂಡ್ ಮಾಡಿರ್ತೀರೋ ಅದಿಲ್ಲಿ ಕನ್ವರ್ಟ್ ಆಗಿ ಬರುತ್ತೆ ಫ್ರೆಂಡ್. ಅದು ಸ್ವಲ್ಪ ಡೌನ್ಲೋಡ್ ಆಗಿ ನಿಮ್ಮ ಇಮೇಜನ್ನು ಕಾರ್ಟೂನ್ ಕ್ರಿಯೇಟ್ ಮಾಡಿ, ಕಾರ್ಟೂನ್ ವಿಡಿಯೋ ಅಂದರೆ ಕಾರ್ಟೂನ್ ಫೋಟೋ ಥರ ಕ್ರಿಯೇಟ್ ಮಾಡಬೇಕಲ್ವ, ಸ್ವಲ್ಪ ಟೈಮ್ ತಗೊಳುತ್ತೆ, ನೆಟ್ವರ್ಕ್ ಪ್ರಾಬ್ಲಮ್ ಇಶ್ಯೂಸ್ ಇರುತ್ತೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಈ ಆ್ಯಪ್ನ ಯೂಸ್ ಮಾಡಿ ನಾನು ಹೇಳ್ಕೊಟ್ಟ ಥರ ಎಡಿಟ್ ಮಾಡಿದ್ರೆ ನಿಮಗೆ ನಿಜವಾಗ್ಲೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟೇ ಈ ಆ್ಯಪ್ ನಿಮಗೆ ಉಪಯೋಗ ಆಗುತ್ತೆ. ನೋಡಿ, ಮೇಲ್ ಕಳಿಸಿರೋ ಇಮೇಜಸ್ಗೂ ಅದೇ ಥರ ಇಮೇಜಸ್, ಕಾರ್ಟೂನ್ ಇಮೇಜಸ್ ಇಲ್ಲಿ ಶೋ ಹಾಕ್ತು ಫ್ರೆಂಡ್. ನಾನು ಅದಕ್ಕೆ ತುಂಬ ಖುಷಿ ಆಯಿತು, thank you so much ಅಂತ ಕಳಿಸ್ದೆ. ಸೊ ಆ ಆ ಆ್ಯಪ್ ಕಳಿಸ್ತು ನನಗೆ, you are very welcome, I am gold. ಅದಕ್ಕೇನು ಇಷ್ಟ ಆಯಿತು ಅದನ್ನು ಕಳಿಸ್ತು ಫ್ರೆಂಡ್. ಫ್ರೀ ಟು let make ಕನ್ವ ಅಂತ ಕಳಿಸ್ತು. ಓ, ನನಗೆ ತುಂಬ ಖುಷಿ ಆಯಿತು. ಹಾಗೆಯೇ ಅಲ್ಲೊಂದು ಲೈಕ್ ಬಟನ್ ಇತ್ತು, ಪ್ರೆಸ್ನ ಮಾಡಿದೆ ಫ್ರೆಂಡ್. ಆಮೇಲೆ ನಾನು ಅದೇ ಫೋಟೋಗೆ ಮತ್ತೆ ನಾನಿಲ್ಲಿ this image convert studio Ghibli ಅಂತ ಕಳಿಸ್ದೆ, ಮತ್ತೆ ಅದೇ ಫೋಟೋ ಕಳಿಸ್ದೆ. ಅದು ಇನ್ನೊಂದು ಇಮೇಜಸ್ನ ನನಗೆ ಸೆಂಡ್ ಮಾಡ್ತು. ಸೊ ಆ ಗೊಂಬೆ ಫೋಟೋಕ್ಕಿಂತ ಈ ಗೊಂಬೆ ಫೋಟೋ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು. ಸೊ ನೀವೇ ನೋಡಿ, ಅದು ಕನ್ವರ್ಟ್ ಆಗಿ ಮತ್ತೆ ಬರುತ್ತೆ. ಸೊ ಸ್ವಲ್ಪ ಲೇಟ್ ಆಗುತ್ತೆ, ಅದು ತಾಳ್ಮೆಯಿಂದ ಕಾಯಬೇಕಾದಂತಹ ಪೇಷನ್ಸ್ ನಿಮ್ಮಲ್ಲಿರಬೇಕಷ್ಟೆ. ಸೊ ನಾನಿಲ್ಲಿ ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಇದಕ್ಕೆ ಟೈಮ್ ಕೊಟ್ಟು ಕ್ರಿಯೇಟ್ ಮಾಡಿದ್ದೀನಿ. ಫಸ್ಟ್ ಫಸ್ಟು ಟೈಮ್ ಹಿಡಿಯುತ್ತೆ, ಆಮೇಲೆ ಅದೇ ಅಭ್ಯಾಸ ಆಗುತ್ತೆ. ಒಂದು ಸಲ ಆ್ಯಪ್ನ ಬಳಸಿ ನೋಡಿ, ನಿಮಗೆ ಹೇಗೆ ಕ್ರಿಯೇಟ್ ಎಡಿಟ್ ಮಾಡೋದು ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ದೊಡ್ಡ ಇಮೇಜಸ್ಸು ಅಲ್ಲಿ ಕ್ರಿಯೇಟ್ ಆಗ್ತಾ ಇದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಅಲ್ಲಿ ಬ್ಲ್ಯಾಕ್ ಸರ್ಕಲ್ಸ್ ಥರ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಸೊ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಷ್ಟರಲ್ಲಿ ಹೋಗಬೇಕಿದ್ರೆ ಇನ್ಯಾವುದಾದ್ರೂ ಒಂದೊಂದು ವೀಡಿಯೋಸ್ನ ನೋಡ್ಕೊಂಡು ಬಂದುಬಿಡಿ, ಲೈಕ್ನ ಕೊಟ್ಬಿಡಿ. ಹಾಗೆಯೇ ಸಬ್ಸ್ಕ್ರೈಬ್ ಫೀರ್ ಫ್ರೀ ಇರುತ್ತೆ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಮುಂದೆ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ ಫ್ರೆಂಡ್. ಸೊ ನೋಡಿ, ಆ ಇಮೇಜಸ್ಗೂ ಈ ಇಮೇಜಸ್ಗೂ ಡಿಫ್ರೆಂಟ್ ನೋಡಿ, ತುಂಬಾ ಮುದ್ದು ಮುದ್ದಾಗಿದೆ ಗೊಂಬೆ. ಆ ಗೊಂಬೆ ಕೆನ್ನೆ ನೋಡಿ ಫ್ರೆಂಡ್, ತುಂಬ ಕ್ಯೂಟಿಯಾಗಿದೆ. ಸೊ ಗೈಸ್ ನೋಡಿ ಯಾವ ಥರ ಕ್ರಿಯೇಟ್ ಆಗಿದೆ ಇಮೇಜಸ್ ಅಂತ. ನೀವು ಎಷ್ಟು ಇಮೇಜಸ್ಗಳನ್ನಾದರೂ ಕ್ರಿಯೇಟ್ನ ಮಾಡ್ಕೋಬಹುದು. ಯಾವುದೇ ಫೋಟೋನಾದರೂ ನೀವು ಈ ಥರ ಕನ್ವರ್ಟ್ ಮಾಡಬಹುದು. ghibli ಫೋಟೋ ಇದು ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಖುಷಿಯಾಯಿತು. ಸೊ ಇದನ್ನು ಯಾವ ರೀತಿ ನೀವು ಸೇವ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಏನು ಸೇವ್ ಮಾಡೋ ಅವಶ್ಯಕತೆ ಇಲ್ಲ. ಈ ಫೋಟೋ ಮೇಲೆ ಅಂದರೆ ಗೊಂಬೆ ಫೋಟೋ ಮೇಲೆ ಕ್ಲಿಕ್ನ ಮಾಡಿ. ಅಲ್ಲಿ ಕೆಳಗಡೆ ಆರೋ ಮಾರ್ಕ್ ಕಾಣಿಸ್ತಾ ಇದೆ, ಅಲ್ಲಿ ಉಳಿಸಿ ಅಂತ ಕೊಟ್ಟಿದ್ದಾರಲ್ವ, ಉಳಿಸು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಗ್ಯಾಲ್ರಿಗೆ ಅದು ಸೇವ್ ಆಗಿಬಿಡುತ್ತೆ ಫ್ರೆಂಡ್. ಡೌಟ್ ಇದ್ದರೆ ಬೇಕಿದ್ದರೆ ಒಂದು ಸಲ ಈ ಆ್ಯಪ್ನ ಬಳಸ್ಬಿಟ್ಟು ಎಡಿಟ್ ಮಾಡಿಬಿಟ್ಟು ಆಮೇಲೆ ಬಂದು ಕಾಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಅಂತ. ಸೊ ಅಲ್ಲಿ ಸೇವ್ ಆಗಿರುತ್ತೆ ಗ್ಯಾಲ್ರಿಲಿ. ಎಂಡ್ ತನಕ ನೋಡಿ ಹೇಗೆ ಸೇವ್ ಆಗಿರುತ್ತೆ ಅನ್ನೋದನ್ನು ಕೂಡ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟು ಫ್ರೆಂಡ್, ನಾನಿಲ್ಲಿ ಮತ್ತೆ ಪ್ಲೇಸ್ ಮೇಲೆ ಕ್ಲಿಕ್ ಮಾಡಿ ಇನ್ನೊಂದು ಫೋಟೋನ ನಾನಿಲ್ಲಿ ಸೆಲೆಕ್ಟ್ನ ಮಾಡಿಕೊಂಡೆ. ಇನ್ನೊಂದು ಫೋಟೋ ಯಾವುದು ಅಂದರೆ ನಾನು ನಮ್ಮ ಹಸ್ಬೆಂಡು. ಅದು ಮೊದಲನೇ ಫೋಟೋ ನಮ್ಮ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ಇವಾಗ ನೆಕ್ಸ್ಟು ನಮ್ಮ ಮನೆಯವ್ರದ್ದು ನಂದು ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ಅದೇ ಇಮೇಜಸ್ಗೆ ಏನು ಬೇಕಾದರೂ ಬರೆಯಿರಿ ಅಂತ ಇರುತ್ತಲ್ವ, ಅಲ್ಲಿ ನಾನಿಲ್ಲಿ ಈಗ ಬೇರೆ ಥರ ಟೈಪ್ ಮಾಡಿದೆ. ಏನು ಟೈಪು ಅಂದರೆ this image studio, ಆಮೇಲೆ ಫ್ರೆಂಡ್ ಸಿಂಪ್ಲಿ ಅಂದರೆ this image studio cheap Ghibli ಇಂಪ್ಲೇ ಅಂತ ಸೆಂಡ್ ಮಾಡಿದೆ. ಸೊ ಆಗ ನನಗೆ ಒಂಥರ ಆಶ್ಚರ್ಯನೇ ಆದಂಗೆ ಆಗೋಯಿತು ಈ ಫೋಟೋ ನೋಡಿ. ಆ ಫೋಟೋ ಚೆನ್ನಾಗಿ ಕಾಣಿಸ್ತಾ ಇದೆ, ಈ ಫೋಟೋ ಯಾವ ಥರ ಕಾಣಿಸ್ತಾ ಇದೆ ನೀವೇ ನೋಡಿ. ಅದು ಡೌನ್ಲೋಡಾಗಿ ಕನ್ವರ್ಟಾಗಿ ಬರುತ್ತೆ. ಸೊ ಸ್ವಲ್ಪ ಬೇಜಾರಾಯಿತು, ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಾನು ನಮ್ಮ ಹಸ್ಬೆಂಡು ಈ ಆ್ಯಪಲ್ಲಿ, ಈ ಅಂದರೆ ಈ ಇಮೇಜಸಲ್ಲಿ, ಈ ಫೋಟೋದಲ್ಲಿ. ಮೊದಲಿನ ಫೋಟೋನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಆದ್ರೂ ಕಾರ್ಟೂನ್ ವೀಡಿಯೋ ಎಡಿಟ್ ಆಯಿತು. ಅಂದರೆ ಕಾರ್ಟೂನ್ ಫೋಟೋ ಫೋಟೋ ಎಡಿಟ್ ಮಾಡೋದು ಫ್ರೆಂಡ್ ಇದು ಒಟ್ನಲ್ಲಿ ಟೈಮ್ ಹಿಡಿಯುತ್ತೆ ಸ್ವಲ್ಪ. ಕ್ರಿಯೇಟ್ ಆಗ್ತಾ ಇದೆ, ಆಗ್ತಾ ಇದೆ, ವಿತಿನ್ ಒಂದು ಸೆಕೆಂಡಲ್ಲಿ ಕ್ರಿಯೇಟ್ ಆಗೋಯಿತು. ನೋಡಿ ಯಾವ ಥರ ಕಾಣಿಸ್ತಾ ಇದ್ದೀವಿ ನಾನು ಮತ್ತು ನಮ್ಮ ಹಸ್ಬೆಂಡು. ಮೊದಲಿನ ಇಮೇಜಸಲ್ಲೇ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದು, ಮಣ್ಣು ಗೊಂಬೆ ಥರ ಆಗಿಬಿಟ್ಟಿದ್ದೀವಿ. ಸೊ ಓಕೆ, ಉಳಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದೆ, ಅದು ನನ್ನ ಗ್ಯಾಲರಿಗೆ ಸೇವ್ ಆಗೋಯಿತು. ನಂತರ ಇನ್ನೊಂದು ಫೋಟೋ ಇಮೇಜಸ್ನು ನಾನು ಹಾಗೇ, ಈ ಫೋಟೋ ಹಿಂಗೆ ಬಂತಲ್ವ, ಬೇರೆ ಫೋಟೋ ಯಾವ ರೀತಿ ಬರುತ್ತೆ ಅಂತ ಹಾಗೇ ತಿರ್ಗಾ ನಾನು ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಇನ್ನೊಂದು ಫೋಟೋನ ಸೆಲೆಕ್ಟ್ ಮಾಡಿ ಆ ಫೋಟೋಗೆನೂ ಕೂಡ ಕಾರ್ಟೂನ್ ಫೋಟೋನ ಎಡಿಟ್ ಮಾಡಿದೆ. ಎಡಿಟ್ ಮಾಡಾದಮೇಲೆ ಫ್ರೆಂಡ್ ಆ ಕಾರ್ಟೂನ್ ಇಮೇಜಸ್ ಕೂಡ ನನಗಿಲ್ಲಿ ಡೌನ್ಲೋಡ್ ಆಗಿ ಬಂತು. ತುಂಬಾ ಚೆನ್ನಾಗಿತ್ತು ಆ ಕಾರ್ಟೂನ್ ವೀಡಿಯೋ. ಅಂದರೆ ವೀಡಿಯೋ ಅಲ್ಲ ಫ್ರೆಂಡ್, ಇದು ಫೋಟೋ. ವೀಡಿಯೋ ಅನ್ನೋ ಹಾಗೇ ಆಗುತ್ತೆ. ಮತ್ತು ನಾನಿಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಗ್ಯಾಲ್ರಿಗೆ ಹೋಗ್ಬಿಟ್ಟು ಗ್ಯಾಲ್ರಿಲಿ ಬತ್ತು ಒಂದು ಫೋಟೋನ ನನಗಿಷ್ಟ ಆದದನ್ನ ತಗೊಂಡು this is image studio Ghibli ಅಂತ ಕಳಿಸ್ದೆ. ಅದು ನನಗಿಲ್ಲಿ ಒಂದು ಫೋಟೋನ ತಯಾರು ಮಾಡಿ ಕಳಿಸ್ತು. ಬೇಗ ಬೇಗನೆ ಕಳಿಸ್ಬಿಡ್ತು ಫ್ರೆಂಡ್. ಫಸ್ಟ್ ಟೈಮ್ ತಗೊಳುತ್ತೆ, ಆಮೇಲೆ ಆಮೇಲೆ ಬೇಗನೆ ಕಳಿಸುತ್ತೆ. ಸೊ ಬಂದೇ ಬಿಡ್ತು ಇಲ್ಲಿ ಇನ್ನೊಂದು ಫೋಟೋ. ತುಂಬ ಚೆನ್ನಾಗಿತ್ತು ಫ್ರೆಂಡ್ ಈ ಫೋಟೋ. ಮೊದಲನೇ ಫೋಟೋ ಸ್ವಲ್ಪ ಖರಾಬಾಗಿತ್ತು, ಇದು ಅಷ್ಟೊಂದೇನಿಲ್ಲ, ಚೆನ್ನಾಗಿದೆ ಇದು. ಸೊ ಕ್ರಿಯೇಟ್ ಆಗೋಯ್ತು. ಹೇಗೆ ಕಾಣಿಸ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಫೋಟೋ. ನೆಕ್ಸ್ಟು ನಾನಿಲ್ಲಿ ಫ್ರೆಂಡ್ ಉಳಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದೆ, ಅದು ಡೌನ್ಲೋಡ್ ಆಯಿತು. ಅದೇ ಇಮೇಜಸ್ಗೆ ಫ್ರೆಂಡ್ ನಾನಿಲ್ಲಿ ಆ್ಯಡ್ ಗ್ಲೋಯಿಂಗ್ ಫ್ಲೇವರ್ ಫ್ಲವರ್ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಆ್ಯಡ್ ಗ್ಲೋಯಿಂಗ್ ಫ್ಲವರ್ ಅಂತ ಕ್ಲಿಕ್ ಮಾಡಿದೆ. ಅದೇ ಫೋಟೋಗೆ ಅದು ಇನ್ನೊಂದು ಇಮೇಜಸ್ನ ಕ್ರಿಯೇಟ್ ಮಾಡಿ ನನಗೆ ಸೆಂಡ್ ಮಾಡ್ತು. ಇದು ಫ್ಲವರ್, ಗ್ಲೋಯಿಂಗ್ ಫ್ಲವರ್ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಸೊ ನೋಡಿ, ಕಾರ್ಟೂನ್ ಗೊಂಬೆ ಫೋಟೋ ಎಡಿಟಿಂಗ್ ಈಸಿಯಾಗಿ ತಿಳಿಸ್ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಗಾಯ್ಸ್, ನೋಡಿ ಹೇಗೆ ಕ್ರಿಯೇಟ್ ಆಗೋಯ್ತು, ತುಂಬ ಚೆನ್ನಾಗಿದೆ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಫ್ರೆಂಡ್, ಹೇಗಿತ್ತು ಅಂತ ಕಮೆಂಟ್ ಮೂಲಕ ಎಲ್ಲರೂ ತಿಳಿಸ್ಕೊಡಿ. ಹಾಗೆ ಫ್ರೆಂಡ್, ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಗ್ಯಾಲ್ರಿಲಿ ಸೇವ್ ಆಗಿದೆ. ನಾನು ಏನು ಕ್ರಿಯೇಟ್ ಮಾಡಿದ್ದೆ ಫೋಟೋಗಳೆಲ್ಲ ಗ್ಯಾಲ್ರಿಗೆ ಬಂದು ಸೇವ್ ಆಗಿಬಿಟ್ಟಿದೆ ಫ್ರೆಂಡ್. ನೀವು ಇದೇ ಥರ ವೀಡಿಯೋಸ್ನ ಕ್ರಿಯೇಟ್ ಮಾಡಿ ಅಂತಲೇ ಹೇಳ್ಬೋದು. Thank you for watching friend.